ಮನೆಯಲ್ಲಿ 7 ಬಾಗಿಲುಗಳು ಇದ್ದರೆ ಎ ಅದೃಷ್ಟ, ಬಿ ಸಂಪತ್ತು, ಸಿ ಅಕಾಲಿಕ ಮರಣ, ಡಿ ರೋಗ. ಉತ್ತರ ಅಕಾಲಿಕ ಮರಣ. ಮನೆಯಲ್ಲಿ 12 ಬಾಗಿಲುಗಳು ಇದ್ದರೆ ಎ ವ್ಯಾಪಾರ ಅಭಿವೃದ್ಧಿ, ಬಿ ಉದ್ಯೋಗ ನಷ್ಟ, ಸಿ ಸಂತಾನ ನಷ್ಟ, ಡಿ ಅಷ್ಟ ಐಶ್ವರ್ಯ. ಉತ್ತರ ವ್ಯಾಪಾರ ಅಭಿವೃದ್ಧಿ. $1ಗೆ ಎಷ್ಟು ರೂಪಾಯಿ? ಎ 98 ರೂಪಾಯಿ, ಬಿ 78 ರೂಪಾಯಿ, ಸಿ 86 ರೂಪಾಯಿ, ಡಿ 28 ರೂಪಾಯಿ. ಉತ್ತರ 86 ರೂಪಾಯಿ. ಸಿಹಿಯ ರುಚಿ ತಿಳಿಯದ ಇರುವ ಪ್ರಾಣಿ? ಎ ನಾಯಿ, ಬಿ ಬೆಕ್ಕು, ಸಿ ದನ ಆಕಳು, ಡಿ ಕೋತಿ. ಉತ್ತರ ಬೆಕ್ಕು. ಶಾಲಾ ವಸ್ತ್ರವನ್ನು ಈ ದಿನ ಧರಿಸಿದರೆ ಉತ್ತಮ. ಎ ಸೋಮವಾರ, ಬಿ ಮಂಗಳವಾರ, ಸಿ ಬುಧವಾರ, ಡಿ ಗುರುವಾರ. ಉತ್ತರ ಬುಧವಾರ ಮತ್ತು ಗುರುವಾರ. ಅಂದಿನ ಮಹಾಭಾರತದ ಕುರುಕ್ಷೇತ್ರ ಯಾವ ರಾಜ್ಯದಲ್ಲಿದೆ? A Delhi, B Tamil Nadu, C Haryana, D Andhra Pradesh. ಉತ್ತರ ಹರಿಯಾಣ. ಇಲ್ಲಿಯವರೆಗೆ ಒಂದು ಬಾರಿಯೂ ರಾಷ್ಟ್ರಪತಿ ಆಡಳಿತ ಹೇರಿರದ ರಾಜ್ಯ ಯಾವುದು? A Chhattisgarh, B Telangana, C Gujarat, D Haryana.
ಉತ್ತರ: ಛತ್ತೀಸ್ಗಢ ಮತ್ತು ತೆಲಂಗಾಣ. ಹುಬ್ಬಿನ ಕೂದಲು ಉದುರಲು ಪ್ರಾರಂಭಿಸಿದರೆ ಏನು ಆರೋಗ್ಯ ಸಮಸ್ಯೆ? ಎ ಹೃದಯ ಸಮಸ್ಯೆ, ಬಿ ಥೈರಾಯ್ಡ್, ಸಿ ಶುಗರ್ ಸಮಸ್ಯೆ, ಡಿ BP ಸಮಸ್ಯೆ. ಉತ್ತರ: ಥೈರಾಯ್ಡ್ ಸಮಸ್ಯೆ.